ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಎಪ್ಪತ್ತ ನಾಲ್ಕನೆಯ ಪದ್ಯ. ಆ ಪದ್ಯ ಹೀಗಿದೆ. ಮೊಲೆಗಳ್ ಬಟ್ಟಿದುವಾಗಿ ಕರ್ಗಿದ ಕರುಳ್ ಕೊಂಕಾಗಿ ಕಣ್ಗೈದೆ ನೀಳ್ದಳರ್ಗಣ್ಗಳ್ ಚಪಳಂಗಳಾಗಿ ಜಘನಂ ಕಾಂಚಿ ಕಳಾಪ ಪ್ರಭೋಜ್ವಲ ಮುದ್ರುತಂ ಆಗಿ ತಾಮಲೆಗೆ ಮಧ್ಯಸ್ಥಂಗಳಾಗಿದ್ದು ಒಕ್ಕಲೆಯಲ್ ತಕ್ಕುದೆ ಕೆನ್ನಮಾ ತ್ರಿವಳ್ಗಳಿಗೆ ಎನ್ನಂ ಸರೋಜಾಕ್ಷಿಯ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಮೊಲೆಗಳು ಬಟ್ಟಿದವು ಆಗಿ ಕರ್ಗಿದ ಕುರುಳು ಕೊಂಕು ಆಗಿ ಕಣ್ಗೈದೆ ನೀಳ್ದ ಅಳರ್ಗಣ್ಗಳು ಚಪಳಂಗಳು ಆಗಿ ಜಗನಂ ಕಾಂಚಿ ಕಳಪಂ ಕಳಾಪ ಪ್ರಭೋಜ್ವಲಂ ಉದ್ರುತಂ ಆಗಿ ತಾಂ ಅಲೆಗೆ ಮಧ್ಯಸ್ಥಣ ಮಧ್ಯಸ್ಥಂಗಳಾಗಿದ್ದುವ ಮಧ್ಯಸ್ಥಂಗಳಾಗಿದ್ದುವಕ್ಕೆ ಅಲೆಯಲ್ ತಕ್ಕುದೇ ಕೆನ್ನಮ ತ್ರಿವಳ್ಗೆ ತ್ರಿವಳಿಗಳಿಗೆ ಎನ್ನಂ ಸರೋಜಾಕ್ಷಿಯ. ಅರ್ಜುನನ ವ್ಯಾಮೋಹ ಅಂದರೆ ಸುಭದ್ರೆಯ ಕುರಿತ ವ್ಯಾಮೋಹ ಅದು ಹೆಚ್ಚುತ್ತಲೇ ಹೋಗ್ತದೆ. ಆತ ಹೇಳ್ತಾನೆ, ಆತ ಅಂದುಕೊಳ್ತಾನೆ, ಮೊಲೆಗಳು ಬಟ್ಟಿದುವಾಗಿ ಅಂದರೆ ಸ್ತನಗಳು ದೊಡ್ಡದಾಗಿ, ಕರ್ಗಿದ ಕುರುಳು ಕೊಂಕಾಗಿ, ಕಪ್ಪಾದ ತಲೆಕೂದಲುಗಳು ವಕ್ರವಾಗಿ, ಕಣ್ಗೈದೆ ನೀಳ್ದ ಅಳರ್ಗಣ್ಗಳು ಕೊಂಕಾಗಿ ಕಣ್ಗೈದೆ ಕೊಂಕಾಗಿ ಕಣ್ಣಿಗೆ ಅವು ನಾಟುವ ಹಾಗೆ ಇರಲಿ. ನೀಳ್ದ ಅಳರ್ಗಣ್ಗಳು ಚಪಳಂಗಳಾಗಿ ನೀಳವಾದಂತಹ ತಾವರೆಯ ಆಗಿರುವಂಥ ಕಣ್ಣುಗಳು ಚಪಳಂಗಳಾಗಿ ಅಂದರೆ ಅವು ಒಂದು ರೀತಿಯ ಅಲೆಯುವಂತಹ ಅಥವಾ ಅಸ್ಥಿರಗಳಾಗಿ ಇರಲಿ. ಜಗನಂ ಕಾಂಚೀಕಳಾಪ ಪ್ರಭೋಜ್ವಲಂ ಉದ್ರುತಂ ಆಗಿ ಅಂದರೆ ಒಡ್ಯಾಣದ ಮುತ್ತಿನ ಎಳೆಗಳ ಕಾಂತಿಯಿಂದ ಪ್ರಕಾಶಮಾನವೂ ಉಬ್ಬಿ ಬೆಳೆದಿರೂ ಆಗಿರುವಂತಹ ಆಕೆಯ ಹಿಂಭಾಗ ಅದು ತಾಮಲೆಗೆ ಅವು ನನ್ನನ್ನು ಪೀಡಿಸಲಿ. ಆದರೆ ಮಧ್ಯಸ್ಥಂಗಳಾಗಿರುವ ಮಧ್ಯದಲ್ಲಿರುವ ಈ ತ್ರಿವೇಳಿಗಳು ಅಂದರೆ ಸೊಂಟದ ಕೆಳಗೆ ಅಂದರೆ ಹೊಕ್ಕುಳಿನ ಕೆಳಗೆ ಇರುವ ಮೂರು, ದೇಹದಲ್ಲಿ ಇರುವ ಸಹಜವಾಗಿರುವ ಮೂರು ಗೆರೆಗಳು, ಅವುಗಳನ್ನು ತ್ರಿವಳಿಗಳು ಅಂತ ಹೇಳ್ತೇವೆ. ಅವು ಮಧ್ಯಸ್ಥಂಗಳಾಗಿರುವಕ್ಕೆ ಅಲೆಯಲ್ ತಕ್ಕುದೇ ಅವು ನನ್ನನ್ನು ಅಂದರೆ ಈ ತ್ರಿವಳಿಗಳು ನನ್ನನ್ನು ಪೀಡಿಸುವುದು ಸರಿಯೇ? ಸರೋಜಾಕ್ಷಿಯ ಅಂದರೆ ತಾವರೆಯ ಕಣ್ಣಿನ ಕಣ್ಣನ್ನು ಹೊಂದಿರುವಂತಹ ಸುಭದ್ರೆಯ ಕುರಿತು ಆತ ಅಂದುಕೊಳ್ಳೋದು. ಅಂದರೆ ತನ್ನ ದೇಹಕಾಂತಿಯಿಂದ ವಿಶೇಷವಾಗಿ ಮೆರೆಯುವಂತಹ ಸುಭದ್ರೆಯನ್ನು, ಅವಳ ದೇಹದ ಸೌಂದರ್ಯವನ್ನು ಅರಿಕೇಸರಿ ನೆನೆಸ್ಕೊಳ್ತಾನೆ. ಮೊಲೆಗಳು ಬಟ್ಟಿದುವಾಗಿ, ಆಕೆಯ ಸ್ತನಗಳು ತುಂಬ ದೊಡ್ಡದಾಗಿವೆ. ಹಾಗೆ ಕಪ್ಪಾದ ತಲೆಗೂದಲುಗಳು ಅವು ಕೊಂಕಾಗಿ ವಕ್ರವಾಗಿ ಕಣ್ಗೈದೆ, ಅವು ಕಣ್ಣಿಗೆ ನಾಟುವ ಹಾಗಿವೆ. ನೀಳವಾಗಿರುವಂತಹ ಚಿಗುರಿನಂತಿರುವ ಅಲರ್ ಅಂದರೆ ಚಿಗುರಿನಂತಿರುವಂತಹ ಕಣ್ಣುಗಳಿಗೆ ಚಪಳಂಗಳ ಸಹಜವಾಗಿಯೇ ಚಂಚಲತೆ ಇದೆ. ಅದೇ ರೀತಿ ಒಡ್ಯಾಣದ ಮುತ್ತಿನ ಎಳೆಗಳಿಂದ ಕೂಡಿದಂತಹ ಉಜ್ವಲವೂ ಮತ್ತು ಉಬ್ಬಿದವೂ ಆಗಿರುವಂಥ ಆಕೆಯ ಹಿಂಭಾಗ ಅವು ನನ್ನನ್ನು ಅಲ್ಲಿ ತಾಮ್ ಅಲೆಗೆ ಅವುಗಳನ್ನು ಅವುಗಳು ಬೇಕಾದರೆ ನನ್ನನ್ನು ಪೀಡಿಸಲಿ. ಆದರೆ ಅದಕ್ಕಿಂತಲೂ ವಿಶೇಷವಾಗಿ ಈ ನಾಭಿಭಾಗದಲ್ಲಿರುವಂತಹ ಮೂರು ಗೆರೆಗಳು ಅವುಗಳಿಗೇನು ಸಂಬಂಧ? ಅವುಗಳು ಕೂಡ ನನ್ನನ್ನು ಯಾಕೆ ಕಾಡಿಸ್ತವೆ? ಯಾಕಂದರೆ ಅವು ಕಾಣೋದೇ ಇಲ್ಲಲ್ಲ, ಕಾಣದಿದ್ದರೂ ನನಗೆ ಅವು ಹೀಗೆ ನನ್ನ ಕಣ್ಣನ್ನು ಸೆಳೆಯುವುದು ಯಾಕೆ ಅಂತ ಸುಭದ್ರೆಯ ದೇಹದ ಕುರಿತ ಆಕೆಯ ಅಭಿಮ ಸೌಂದರ್ಯದ ಕುರಿತು ಒಳಗೊಳಗೆ ಆತ ಬಹಳ ವಿಲಾಪವನ್ನು ಅಥವಾ ಬಹಳ ಸೌಂದರ್ಯದಿಂದ ಆಕರ್ಷಿತನಾಗಿ ವಿರಹ ವೇದನೆಯನ್ನು ಅನುಭವಿಸ್ತಾನೆ.